ತುಂಬ ಇಲ್ಲಿ ಇಲ್ಲೇ ಇದೆ ಅಂತೆ, ನೋಡೋಣ ಬರ್ರಿ. ಇದು ಯಾವ ಥರ ಇದೆ, ಏನು ಕತೆ ನನಗೂ ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ಬಂದಿದ್ದು. ಚಳ್ಳಕೆರೆ ಇದ್ದ ಸಮೇತ ಇದೇ ಫಸ್ಟ್ ಟೈಮ್ ಅಂದರೆ ಇದಾಗ್ಬೋದು. ಫಸ್ಟ್ ಟೈಮ್ ಬಂದು ಅದೇ ವೀಡಿಯೋ ಮಾಡ್ತಾಯಿದ್ದೀನಿ, ಅದು ಗ್ರೇಟ್. ನಮ್ಮ ಹುಡುಗನ ಫಸ್ಟ್ ಟೈಮ್, ನಾನು ಫಸ್ಟ್ ಟೈಮ್. ಚಳ್ಳಕೆರೆ ಈ ಸುತ್ತಮುತ್ತ ಇದೇ ಪ್ರಾಬ್ಲಮ್ ಇರ್ತಾರೆ, ಇಲ್ಲೇ ನೋಡೋಕೆ ಹೋಗಲ್ಲ, ಯಾಕಂದ್ರೆ ನಮ್ಮದೇ ಅಂತ ಅನ್ಕೊಂಡಿರ್ತಾರೆ. ಆ ಥರ ಆಗಿ ಯಾರು ಬರೋಲ್ಲ. ವಿದೇಶಿಗಳಿಂದ ಬರ್ತಾರೆ, ಅಂದರೆ ಇಲ್ಲಿದ್ದವರು ನೆಗ್ಲೆಕ್ಟ್ ಮಾಡ್ತಾರೆ. ಅದೇ ಥರ ಇದು ಆಗಿದೆ.
ವರ್ಷದಲ್ಲಿ 365 ದಿವಸ ನೀರು. ನೋಡಿ ಗಾಯ್ಸ್, ಅಕ್ಕ ತಂಗಿ ಹೊಂಡ. ವರ್ಷದಲ್ಲಿ 365 ದಿವಸ ನೀರಿರೋ ಪ್ಲೇಸ್ ಇದೆ.
ಸೈನಿಕರು ಬೇಕಾಗಿತ್ತಲ್ಲ ಆ ಟೈಮಾಗಿ 300 ಅಂದರೆ ಈ ಕ್ವಾಟೆ ಫುಲ್ಲು ನೀರು ಸಿಗೋ ಪ್ಲೇಸ್ ಒಂದು ಇದೆ ನೋಡಿ ಫ್ರೆಂಡ್ಸ್. ನಾವಿನ್ನ ಅಲ್ಲಿಗೆ ಹೋಗ್ಬೇಕು. ಸರಿ ಆಯಿತು, ಇಲ್ಲಿ ಬರ್ಬೇಕಂತ ಬರೋ ಪ್ರಯತ್ನ ಮಾಡಿ 5 ವರ್ಷ ನಂತರ ಬಂದಿದ್ದಾರೆ ಇಲ್ಲಿಗೆ ಮಾತ್ರ. ಇದು ಯಾವ ಥರ ಐತೆ ಅಂದರೆ, ಇಲ್ಲಿ ಗಾಳಿಗೂ ಇದಕ್ಕೂ ಭಾಳ ಡಿಫ್ರೆಂಟ್ ಇದೆ guys. ಯಾವ ಕಡೆ ಯಾವ ಕಡೆ ಯಾವ ಕಡೆ ವರ್ಷ ಫುಲ್ಲು ಮಳೆ ನೀರಿಗೆ ಇಷ್ಟ ಆಗ್ತದೆ ಅಂದರೆ. ಈ 100ಕ್ಕೆ ಒಂದು ದೇವಸ್ಥಾನ ರೈಸ್ ಇದೆ, 100 ಮೀಟರ್ಗೆ ಒಂದು ದೇವಸ್ಥಾನ. ಯಾವ ನಮಗೆ ಶಾಕ್ ಆಯಿತು. ಇದೇ ಫಸ್ಟ್ ಟೈಮ್ ಅಲ್ಲ, ಶಾಕ್ ಆಗಲೇಬೇಕು. ದೇವಸ್ಥಾನ ಅಂದ್ರೆ ಸುಮ್ಮನೆ ಇಲ್ಲ ನೋಡಿ. ಇದು ಬಂದು ಕಣ್ಣೀರು ಡೇನಿ ಅಂತಾರೆ ವಯಸ್ಸು ಇದನ್ನ. ಅದು ಇದು 24 ಗಂಟೆ ನೀರು ಬರ್ತಾನೆ ಇರ್ತತೆ, ಮಳೆ ಬಂದಾಗ ಅಷ್ಟೇ, ಯಾವಾಗಂದ ಬರಲ್ಲ. ಮತ್ತು ಯಾವಾಗ ಯಾವಾಗ ಬಂದಾಗ.
ನಮ್ಮ ಹುಡುಗ ಒಣಕೆ ಕಿಂಡಿನ ಚೂರಕ್ಕೆ ಹೋಗಿದ್ದಾನೆ.
ಫಸ್ಟ್ ತೋರ್ಪ.
ಇದೇ ನೋಡ್ರಿ ಒಣಕೆ ಹೋಗಕ್ ದಾರಿ.
ಏ, ನೀವು ಹೊಸ ಹೊಸ ವಾಪಸ್.
ಇಲ್ಲೇ ಒಣಕೆ ಒಬ್ಬ ಹೊಡೆದು ಹೊಡೆದು ಸೈನಿಕರನ್ನೆಲ್ಲ ಇಲ್ಲಿ ಹಾಕ್ತಿದ್ರಂತೆ. ಇಲ್ಲಿಂದ ಹೈದರಾಲಿ ಸೈನಿಗಳು ನೋಡ್ತಾರೆ.
ಹೊಸ್ತ ನೋಡ್ರಿ.
ಬರ್ರಿ.
ಕಷ್ಟಪಟ್ಟು ಬಂದಪ್ಪ.
ಇದೇ ಒನಕೆ ಓಬವ್ವನ ಕಿಂಡಿದು ಇದು. ಅಲ್ಲಿಂದಾನೆ ಹೈದರಾಲಿ ಸೈನ್ಯರು ಬರ್ತಿದ್ದಿದ್ದ ಹೋಗ್ತಾರೆ. ಅಲ್ಲಿಂದಾನೆ ಹೈದರಾಲಿ ಸೈನ್ಯ ಬಂದು ಹಿಂಗ್ ಈ ಕಡೆ ಬರ್ತಿದ್ರು. ಒನಕೆ ಓಬವ್ವನವರ ಸೈನಿಕರನ್ನು ಕೊಂದು ಇತ್ಲಾಗ ಹಾಕ್ತಿದ್ರು. ನೋಡ್ರಿ, ನಾವು ತೋರ್ತೀವಿ ಇವಾಗ. ಅಪ್ಪ ಅಲ್ಪ ಇತ್ತು.
ಒಂದು.
ಹೋಗ್ತಾರ ನೋಡ್ರಿ, ಹೈದರಾಲಿ ಸೈನಿಕರಾಗಿ ಹಿಂಗೆ ಬರ್ತಿದ್ದಿದ್ದು. ಹೋದ ಹಿಂಗೆ ನೋಡ್ರಿ ತೂರ್ತಿದ್ದಿದ್ದು. ಅವಾಗ ಒನಕೆ ಒಬ್ಬ ತಲೆಗೆ ಹೊಡೆದು ಸಾಯಿಸ್ತಿದ್ರು. ಹಿಂಗೆ ನೋಡ್ರಿ ಸಾಯಿಸ್ತಿದ್ದಿದ್ದು ಒನಕೆ ಒಬ್ಬ. ಇದೇ ಒನಕೆ ಒಬ್ಬ ಕಿಂಡಿ.
ಸಾಕು ಸಾಕಾಗಿತ್ತು.
ಇಬ್ಬರು ಸುಸ್ತಾಗಿದ್ವಿ, ಯಾಕಂದರೆ ನಾವೇನು ತಂದಿಲ್ಲ, ನೀರು ಸಮೇತ ತಂದಿಲ್ಲ, ಹಂಗೆ ಬಂದಿದ್ವಿ. ಅದಕ್ಕೆ ಫುಲ್ಲು ಸುಸ್ತಾಗಿದ್ವಿ. ಇವಾಗ ಹೋಗಿ ಇಲ್ಲಿ ಒಂದು ಅಂಗಡಿ ಐತೆ, ನೀರು ಕುಡಿದು ಅಲ್ಲೇನ ಇದು ಮಾಡಿ ಬರ್ಬೇಕಷ್ಟೇ. ಏನು ಮಾಡೋಕ್ಕಾಗಲ್ಲ, ಸುಸ್ತಾಗಿದ್ದು ಫುಲ್ಲು. ಎನರ್ಜಿ ಇಲ್ಲ, ಎನರ್ಜಿ ಬೇಕು ನಮಗೆ. ನಮ್ಮ ಹುಡುಗಂಗೆ ಹೇಳ್ದೆ, ಕುದುರೆ ಹೆಜ್ಜೆ ಆ ಕಡೆಯಿಂದ ಕಣ ಹತ್ತೋದು, ಈ ಕಡೆಯಿಂದ ಅಲ್ಲ ಅಂದರೆ ನಮ್ಮ ಹುಡುಗ ಆಪೋಸಿಟ್ ಹೋಗೋಣ ಬಾ, ನಾವು ಹಿಂಗೆ ಹೋಗೋಣ ಅಂತ ಕರೀತಾ ಇದ್ದಾನೆ. ನಾನು ಬೇಡ ಮಚ್ಚ ಬಾ, ಕುದುರೆ ಹೆಜ್ಜೆ ಹೆಂಗೈತೆ ಹಂಗೆ ಹತ್ತೋಣ ಬಾ ಅಂತ ನಾನು ಕರೀತಾ ಇದ್ನಿ. ಅವನು ಹಿಂಗೆ ಹೋಗೋಣ ಅಂತ ಅವನು ಹಠ ಹಿಡಿತಾ ಇದ್ದಾನೆ. ನಾನು ಬೇಡ ಬಾ ಅಂತ ನಾನು ಕರೆದೆ, ನಾನು ಹೋಗೋಣ ಅಂತ ವಾಪಸ್ ಹೋಗ್ತೀನಿ. ಯಾಕಂದರೆ ಕುದುರೆ ಹೆಜ್ಜೆ ಮೇಲೆ ಹತ್ತೋದೇ ಒಂದು ಸಂತೋಷ, ಒಂದು ಆನಂದ, ಅದು ಬೇಕು ನಮಗೆ. ಮುರುಘಾಸ್ವಾಮಿ ಮಠ ಒಳಗೆ ಹೋಗೋಣ ಬರ್ರಿ. ಇಲ್ಲಿ ಯಾವ ಥರ ಇದೆ, ಅವಾಗಿನ ಕಾಲದಾಗ ಯಾವ ಥರ ಕಟ್ಟಿದ್ದರು, ಹೆಂಗೈತೆ ನಾವು ಇನ್ನೂ ನೋಡಿಲ್ಲ, ನೋಡಬೇಕು. ಒಳಗೆ ಹೋಗೋಣ ಬರ್ರಿ.
ಸಿದ್ಧಲಿಂಗರ ಕಮರಿ ಮಠವು ಎಲ್ಲ ಲಿಂಗರ ಮುಕ್ತಿ ಮಠವು, ಸಿದ್ಧರಾಮರ ಅನುಭವ ಮಠವು, ಮುರುಘರಾಜರ ಕೈಲಾಸ ಮಠವು. ಬ್ರಹ್ಮನ ಬೀಡಿದು ಭಕ್ತಿಯಿಂದ ಬಾ, ಹರಿಯ ವೈಕುಂಠವಿದು ವಂದಿಸಿ ಬಾ, ಶಿವನ ಕೈಲಾಸವಿದು ಕೈಮುಗಿದು ಬಾ.
ಇದೇ ಕುದುರೆ ಹೆಜ್ಜೆ ಅನ್ನೋದು. ಕುದುರೆ ಹೆಜ್ಜೆ ಇದೆ ಗೈಸ್. ಯಾವ ಥರ ಅಂದರೆ ಆಗಿನ ಕಾಲದಲ್ಲಿ ಕುದುರೆ ಹತ್ತೋಗಿತ್ತಂದರೆ ಅದೇ ಗ್ರೇಟು. ಆ ಹತ್ತೋಗಿರೋ ಹೆಜ್ಜೆ ಮೇಲೆ ಮಾರ್ಕ್ ಮಾಡ್ಕೊತ ಹೋಗ್ತಾರೆ. ಇದೇ ಕುದುರೆ ಹೆಜ್ಜೆ. ಕೋಟೆ ಎಲ್ಲ ನೋಡಿದ ಮೇಲೆ ನಾನು ನನ್ನ ಫ್ರೆಂಡ್ ಆಚೆ ಹೋಗ್ತಾಯಿದ್ದೀವಿ. ನಿಮಗೆ ಇಷ್ಟ ಆಯಿತಾ, ಇಷ್ಟ ಆಗಲಿಲ್ವಾ ಕಾಮೆಂಟ್ ಮಾಡಿ. ನಾವು ಹೋಗ್ತಾಯಿದ್ದೀವಿ. Bye friends, bye.